ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಶ್ಲೋಕ 13. ತತಾ ಶಂಖಾಶ್ಚ ಭೇರ್ಯಶ್ಚ ಪಣವಾನಕಗೋಮುಖಾಃ ಸಹಸೈವಾಭ್ಯಹನ್ಯಂತ ಸ ಶಬ್ದಸ್ತುಮುಲೋಯಭವತ್. 13. ವಿವರಣೆ: ಈ ಶ್ಲೋಕವು ಭೀಷ್ಮ ಪಿತಾಮಹರು ಶಂಖವನ್ನು ಊದಿದ ನಂತರ ಏನಾಯಿತು ಎಂದು ವಿವರಿಸುತ್ತದೆ. ಭೀಷ್ಮ ಪಿತಾಮಹರು ಶಂಖವನ್ನು ಊದಿದ ನಂತರ ಕೌರವ ಸೇನೆಯಲ್ಲಿನ ಇತರ ಯೋಧರು ತಮ್ಮ ಶಂಖಗಳು, ನಗಾರಿಗಳು, ಡೋಲುಗಳು, ತುತ್ತೂರಿಗಳು ಮತ್ತು ಕೊಂಬುಗಳನ್ನು ಒಟ್ಟಿಗೆ ಊದಿದರು. ಈ ಎಲ್ಲ ವಾದ್ಯಗಳ ಶಬ್ದವು ಒಟ್ಟಿಗೆ ಸೇರಿ ದೊಡ್ಡದಾದ ಮತ್ತು ಭಯಾನಕವಾದ ಶಬ್ದವನ್ನು ಉಂಟುಮಾಡಿತು. ಈ ಶಬ್ದವು ಯುದ್ಧದ ಆರಂಭವನ್ನು ಸೂಚಿಸಿತು ಮತ್ತು ಕೌರವ ಸೈನ್ಯದ ಉತ್ಸಾಹವನ್ನು ಹೆಚ್ಚಿಸಿತು. ಇಲ್ಲಿ ಶಂಖ ಮತ್ತು ಬೇರೆ ವಾದ್ಯಗಳ ಶಬ್ದವು ಯುದ್ಧದ ವಾತಾವರಣವನ್ನು ಸೃಷ್ಟಿಸಿತು. ಇದು ಯುದ್ಧದ ಆರಂಭದಲ್ಲಿನ ಕೋಲಾಹಲವನ್ನು ವಿವರಿಸುತ್ತದೆ. ಸಾರಾಂಶ: ಈ ಶ್ಲೋಕವು ಯುದ್ಧದ ಆರಂಭದಲ್ಲಿನ ಕೋಲಾಹಲವನ್ನು ವಿವರಿಸುತ್ತದೆ. ಇದು ಕೌರವ ಸೈನ್ಯದ ಉತ್ಸಾಹ ಮತ್ತು ಶಕ್ತಿಯನ್ನು ತೋರಿಸುತ್ತದೆ. ಇದು ಯುದ್ಧದ ವಾತಾವರಣವನ್ನು ಸೃಷ್ಟಿಸುವಲ್ಲಿ ವಾದ್ಯಗಳ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ಶ್ಲೋಕ 14. ತತಃ ಶ್ವೇತೈರ್ಹಯೈರ್ಯುಕ್ತೆ ಮಹತಿ ಸ್ಯಂದನೆ ಸ್ಥಿತೌ ಮಾಧವ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದಧ್ಮತು. 14. ವಿವರಣೆ: ಈ ಶ್ಲೋಕದಲ್ಲಿ ಪಾಂಡವ ಸೇನೆಯಲ್ಲಿನ ಶಂಖನಾದದ ಬಗ್ಗೆ ವಿವರಿಸಲಾಗಿದೆ. ಬಿಳಿ ಕುದುರೆಗಳಿಂದ ಎಳೆಯಲ್ಪಟ್ಟ ದೊಡ್ಡ ರಥದಲ್ಲಿ ಕೃಷ್ಣ ಮತ್ತು ಅರ್ಜುನರು ಕುಳಿತಿದ್ದರು. ಅವರು ತಮ್ಮ ದಿವ್ಯ ಶಂಖಗಳನ್ನು ಊದಿದರು. ಇಲ್ಲಿ ಕೃಷ್ಣನನ್ನು ಮಾಧವ ಎಂದು ಕರೆಯಲಾಗಿದೆ. ಇದು ಪಾಂಡವರ ಶಂಖನಾದದ ಆರಂಭವನ್ನು ಸೂಚಿಸುತ್ತದೆ. ಇದು ಕೌರವ ಸೇನೆಯ ಶಂಖನಾದದ ನಂತರ ನಡೆಯಿತು. ಬಿಳಿ ಕುದುರೆಗಳು ಮತ್ತು ದಿವ್ಯ ಶಂಖಗಳು ಪಾಂಡವರ ಶಕ್ತಿಯನ್ನು ಮತ್ತು ಪವಿತ್ರತೆಯನ್ನು ಸೂಚಿಸುತ್ತವೆ. ಇದು ಯುದ್ಧದ ಆರಂಭದಲ್ಲಿನ ಪವಿತ್ರ ವಾತಾವರಣವನ್ನು ವಿವರಿಸುತ್ತದೆ. ಸಾರಾಂಶ: ಈ ಶ್ಲೋಕವು ಪಾಂಡವರ ಶಂಖನಾದದ ಆರಂಭವನ್ನು ವಿವರಿಸುತ್ತದೆ. ಇದು ಕೃಷ್ಣ ಮತ್ತು ಅರ್ಜುನರ ದಿವ್ಯತೆಯನ್ನು ತೋರಿಸುತ್ತದೆ. ಇದು ಯುದ್ಧದ ಆರಂಭದಲ್ಲಿನ ಪವಿತ್ರ ವಾತಾವರಣವನ್ನು ಎತ್ತಿ ತೋರಿಸುತ್ತದೆ. ಶ್ಲೋಕ 15. ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯ ಪೌಂಡ್ರಂ ದಧ್ಮೌ ಮಹಾಶಂಖಂ ಭೀಮಕರ್ಮಾ ವೃಕೋದರ. 15. ವಿವರಣೆ: ಈ ಶ್ಲೋಕವು ಪಾಂಡವರ ಸೇನೆಯಲ್ಲಿನ ಪ್ರಮುಖ ಯೋಧರು ಊದಿದ ಶಂಖಗಳ ಬಗ್ಗೆ ವಿವರಿಸುತ್ತದೆ. ಕೃಷ್ಣನು ತನ್ನ ಶಂಖವಾದ ಪಾಂಚಜನ್ಯವನ್ನು ಊದಿದನು. ಅರ್ಜುನನು ತನ್ನ ಶಂಖವಾದ ದೇವದತ್ತವನ್ನು ಊದಿದನು. ಭೀಮನು ತನ್ನ ಶಂಖವಾದ ಪೌಂಡ್ರವನ್ನು ಊದಿದನು. ಇಲ್ಲಿ ಕೃಷ್ಣನನ್ನು ಹೃಷಿಕೇಶ ಎಂದು ಕರೆಯಲಾಗಿದೆ ಮತ್ತು ಅರ್ಜುನನನ್ನು ಧನಂಜಯ ಎಂದು ಕರೆಯಲಾಗಿದೆ ಮತ್ತು ಭೀಮನನ್ನು ವೃಕೋದರ ಎಂದು ಕರೆಯಲಾಗಿದೆ. ಪ್ರತಿಯೊಬ್ಬ ಯೋಧನು ತನ್ನದೇ ಆದ ವಿಶಿಷ್ಟ ಶಂಖವನ್ನು ಊದಿದನು. ಇದು ಅವರ ಶಕ್ತಿ ಮತ್ತು ಪ್ರಾಮುಖ್ಯತೆಯನ್ನು ಸೂಚಿಸುತ್ತದೆ. ಇದು ಯುದ್ಧದ ಆರಂಭದಲ್ಲಿನ ಶಂಖನಾದದ ವೈವಿಧ್ಯತೆಯನ್ನು ತೋರಿಸುತ್ತದೆ. ಇಲ್ಲಿ ಭೀಮನನ್ನು ಹೊಟ್ಟೆಬಾಕತನದ ಭಕ್ಷಕ ಮತ್ತು ಕಠಿಣ ಕಾರ್ಯಗಳನ್ನು ನಿರ್ವಹಿಸುವ ಭೀಮನು ಎಂದು ವರ್ಣಿಸಲಾಗಿದೆ. ಇದು ಪಾಂಡವರ ವೈಯಕ್ತಿಕ ಶಕ್ತಿ ಮತ್ತು ಶೌರ್ಯವನ್ನು ಎತ್ತಿ ತೋರಿಸುತ್ತದೆ.
ಸಾರಾಂಶ: ಈ ಶ್ಲೋಕವು ಪಾಂಡವರ ಪ್ರಮುಖ ಯೋಧರು ಊದಿದ ಶಂಖಗಳ ಬಗ್ಗೆ ವಿವರಿಸುತ್ತದೆ. ಇದು ಪಾಂಡವರ ವೈಯಕ್ತಿಕ ಶಕ್ತಿ ಮತ್ತು ಶೌರ್ಯವನ್ನು ತೋರಿಸುತ್ತದೆ. ಇದು ಯುದ್ಧದ ಆರಂಭದಲ್ಲಿನ ಶಂಖನಾದದ ವೈವಿಧ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.